ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅರಣ್ಯಕಾಂಡದಲ್ಲಿ ಶೂರ್ಪಣಖಿಯು ಶ್ರೀರಾಮನ ವೃತ್ತಾಂತವನ್ನು ರಾವಣನಿಗೆ ಹೇಳಿದ್ದು ಎಂಬ 34ನೆಯ ಅಧ್ಯಾಯಕ್ಕೆ ಸ್ವಾಗತ. ಜನಸ್ಥಾನದಲ್ಲಿ 14,000 ಮಂದಿ ರಾಕ್ಷಸರು ಕರ ದೂಷಣ ತ್ರಿಶಿರಾದಿಗಳ ಸಮೇತರಾಗಿ ಎಲ್ಲರೂ ಏಕಾಕಿಯಾದ ಶ್ರೀರಾಮನಿಂದ ನಿರ್ನಾಮವಾದದ್ದನ್ನು ಕಂಡಂತಹ ಶೂರ್ಪಣಖಿಯು ಭಯಗ್ರಸ್ತಳಾಗಿ ನೇರವಾಗಿ ರಾವಣನ ಲಂಕೆಗೆ ಓಡಿಬರುತ್ತಾಳೆ. ಅದಾಗಲೇ ಅಕಂಪನನೆಂಬ ರಾಕ್ಷಸನೊಬ್ಬನು ರಾವಣನಿಗೆ ಈ ಸುದ್ದಿಯನ್ನು ಮುಟ್ಟಿಸಿಯಾಗಿದೆ. ಪ್ರತಿಯಾಗಿ ರಾವಣನೂ ಮಾರೀಚನ ಆಶ್ರಮಕ್ಕೆ ಬಂದು ಸೀತೆಯನ್ನು ಅಪಹರಿಸುವ ಯೋಜನೆಯನ್ನು ಮಾಡಲು ಹೋಗಿ ರಾಮನ ಶಕ್ತಿ ಬಲಾಬಲಗಳನ್ನು ಅರಿತವನಾಗಿ ಯಾವುದಾದರೂ ವಂಚನೆಯ ಉಪಾಯವನ್ನು ಮಾಡಬೇಕೆಂದು ಚಿಂತಿಸಿ ಆತ ತನ್ನ ಆಸ್ಥಾನಕ್ಕೆ ಹಿಂದಿರುಗಿದ್ದಾನೆ. ಈಗ ಶೂರ್ಪಣಖಿಯು ಅಲ್ಲಿ ಬಂದು ಸಮಸ್ತ ಸಭಾಸದರ ಎದುರಿನಲ್ಲಿಯೇ ರಾವಣನನ್ನು ನಿಂದಿಸುತ್ತಿರುವಳು. ಆಮೇಲೆ ರಾವಣನು ಕೋಪಾಟೋಪದಿಂದ ಶೂರ್ಪಣಖಿಯನ್ನು ಕುರಿತು, ಎಲೆ ಶೂರ್ಪಣಖಿ, ಶ್ರೀರಾಮನೆಂದರೆ ಯಾರು? ಆತನ ಪರಾಕ್ರಮವೇನು? ಆತನ ಸ್ವರೂಪವೆಂಥದ್ದು? ಆತನು ರಾಕ್ಷಸರನ್ನು ಕೊಂದ ಆಯುಧ ಯಾವ ಬಗೆಯದು? ಕರ ದೂಷಣ ತ್ರಿಶಿರರನ್ನು ಹೇಗೆ ಕೊಂದನು? ಈ ವೃತ್ತಾಂತಗಳನ್ನು ವಿಸ್ತಾರವಾಗಿ ಹೇಳು ಎಂದು ಕೇಳಿದನು. ಶೂರ್ಪಣಖಿಯು ಹೇಳುತ್ತಾಳೆ, ರಾವಣ, ಶ್ರೀರಾಮನ ರೂಪವನ್ನು ಆತನ ಅದ್ಭುತವಾದ ಚಾರಿತ್ರವನ್ನು ಕೇಳು. ಆತನು ನಿಡಿದಾದ ತೋಳುಗಳುಳ್ಳವನು, ವಿಶಾಲವಾದ ಕಣ್ಣುಗಳುಳ್ಳವನು, ನಾರು ಬಟ್ಟೆ ಕೃಷ್ಣಾಜಿನಗಳನ್ನು ಹೊದ್ದುಕೊಂಡು ರೂಪದಲ್ಲಿ ಮನ್ಮಥನಿಗೆ ಸಮಾನನಾಗಿದ್ದಾನೆ. ಆತನು ದಶರಥ ರಾಜನ ಕುಮಾರ. ಇಂದ್ರ ಚಾಪದಂತಿರುವ ಬಿಲ್ಲಿಗೆ ಹೆದೆಯನ್ನೇರಿಸಿ ಯಾವಾಗಲೂ ಧರಿಸಿಕೊಂಡಿದ್ದಾನೆ. ಕೃಷ್ಣ ಸರ್ಪಗಳಂತೆ ಅತ್ಯಂತ ವಿಷಜ್ವಾಲೆಯುಳ್ಳ ಸುವರ್ಣಮಯವಾದ ಬಾಣಗಳುಳ್ಳವನಾಗಿದ್ದಾನೆ. ಆತನು ರಣರಂಗದಲ್ಲಿ ಬಿಲ್ಲು ನಾರಿಯನ್ನು ಸೆಳೆಯುವುದನ್ನು, ಬತ್ತಳಿಕೆಯಿಂದ ಅಂಬು ತೆಗೆಯುವುದನ್ನು, ಅವನ್ನು ಬಿಲ್ಲಿನಲ್ಲಿ ಹೂಡಿ ಎಸೆಯುವುದನ್ನು ನೋಡಲು ಸಾಧ್ಯವಿಲ್ಲ. ಆತನ ಶರವರ್ಷಗಳಿಂದ ಗಾಯಪಡೆದು ಸತ್ತು ಬೀಳುತ್ತಿದ್ದ ರಾಕ್ಷಸರನ್ನು ಕಂಡೆನಲ್ಲದೆ ಆತನ ಶರಸಂಧಾನ ಚಮತ್ಕಾರವನ್ನು ನಾನು ಒಂದು ಸಾರಿಯಾದರೂ ಕಾಣಲಿಲ್ಲ. ದೇವೇಂದ್ರನು ಕಲ್ಲು ಮಳೆಯನ್ನು ಕರೆಯುವಂತೆ ಶರವರ್ಷವನ್ನು ಕರೆದು ಒಬ್ಬನೇ ಪರಾಕ್ರಮಿಗಳಾದ 14,000 ಮಂದಿ ರಾಕ್ಷಸರನ್ನು, ಕರ ದೂಷಣ ತ್ರಿಶಿರರನ್ನು 3 ಗಳಿಗೆಗಳಲ್ಲಿ ಕೊಂದನು.
ಆತನು ದಂಡಕಾರಣ್ಯವಾಸಿಗಳಾದ ಋಷಿಗಳಿಗೆ ಅಂಜದಿರುವ ಹಾಗೆ ಅಭಯವನ್ನು ಕೊಟ್ಟಿದ್ದರಿಂದ ಆ ಋಷಿಗಳು ಸುಖವಾಗಿದ್ದಾರೆ. ಸ್ತ್ರೀ ವಧೆಯನ್ನು ಮಾಡಬಾರದೆಂದು ನನ್ನೊಬ್ಬಳನ್ನು ಬಿಟ್ಟು ಉಳಿದವರೆಲ್ಲರನ್ನೂ ಕೊಂದು ಹಾಕಿದನು. ಆತನ ತಮ್ಮನಾದ ಲಕ್ಷ್ಮಣನು ಆತನ ಪರಾಕ್ರಮಾದಿ ಗುಣಗಳಿಗೆ ಸಮಾನನಾದವನು, ಮಹಾಬಲವಂತನು. ರಣರಂಗದಲ್ಲಿ ಕೋಪಿಸಿದರೆ ಒಬ್ಬರಿಗೂ ಗೆಲ್ಲಲು ಸಾಧ್ಯನಲ್ಲ. ಮಹಾಬುದ್ಧಿವಂತನು, ಶ್ರೀರಾಮನ ಬಲಭುಜದಂತಿರುವವನು, ರಾಮನ ದೇಹದಿಂದ ಹೊರಗೆ ಸಂಚರಿಸುವ ಪ್ರಾಣದಂತಿರುವನು. ಶ್ರೀರಾಮನಿಗೆ ಒಬ್ಬ ಸ್ತ್ರೀ ಇದ್ದಾಳೆ. ಅವಳು ಪೂರ್ಣ ಚಂದ್ರನಿಗೆ ಸಮಾನವಾದ ಮುಖವು, ತೆರಪಾದ ಕಣ್ಣುಗಳು ಉಳ್ಳವಳು. ಯಾವಾಗಲೂ ತನ್ನ ಪತಿಗೆ ಹಿತವಾದ ಕಾರ್ಯವನ್ನೇ ಮಾಡಿಕೊಂಡು ಧರ್ಮ ಮಾರ್ಗದಲ್ಲಿ ನಡೆಯುವವಳು. ನಿಡಿದಾದ ಕೇಶಗಳಿಂದ ಭೂಷಿತಳಾಗಿದ್ದಾಳೆ. ಮೋಹಕರವಾದ ನಾಸಿಕವುಳ್ಳವಳು. ಬಾಳೆಯ ಕಂಬದಂತೆ ನುಣುಪಾದ ತೊಡೆಗಳುಳ್ಳವಳು. ಮಹಾರೂಪವತಿಯೆಂದು ಪ್ರಸಿದ್ಧಳಾಗಿ ಸಾಕ್ಷಾತ್ ವನಲಕ್ಷ್ಮಿಯಂತೆ ಒಪ್ಪುತ್ತಿದ್ದಾಳೆ. ಅಪರಂಜಿಯಂತೆ ತನುಕಾಂತಿಯುಳ್ಳವಳು, ಕೆಂಪಾಗಿ ನಿಡಿದಾದ ಉಗುರುಗಳುಳ್ಳವಳು. ಆಕೆಯ ಹೆಸರು ಸೀತೆ. ಆಕೆಯು ವಿದೇಹರಾಯನ ಮಗಳು, ಗಂಭೀರವಾದ ಮಧ್ಯಪ್ರದೇಶವುಳ್ಳವಳು. ಅಷ್ಟು ರೂಪವತಿಯಾದ ಸ್ತ್ರೀಯನ್ನು ಭೂಲೋಕದಲ್ಲಿ ನಾನು ಎಲ್ಲಿಯೂ ಕಾಣಲಿಲ್ಲ. ಆಕೆಯು ಅತಿ ಹರ್ಷದಿಂದ ಯಾವ ಪುರುಷನನ್ನು ಆಲಂಗಿಸಿಕೊಳ್ಳುವಳೋ ಆತನ ಬದುಕೇ ಬದುಕು. ಅವನು ದೇವೇಂದ್ರನಿಗಿಂತಲೂ ಭೋಗಿ. ಈ ಭೂಲೋಕದಲ್ಲಿ ಅತ್ಯಂತ ಸೊಬಗುಳ್ಳ ಆ ಸ್ತ್ರೀಯು ನಿನ್ನ ಸೌಂದರ್ಯಾದಿ ಗುಣಗಳಿಗೆ ತಕ್ಕವಳು. ನೀನು ಆಕೆಯ ಪತಿಯಾಗುವುದಕ್ಕೆ ಯೋಗ್ಯನು. ನಾನು ಸೀತಾದೇವಿಯ ಸೌಂದರ್ಯವನ್ನು ಕಂಡು ಆಕೆಯನ್ನು ನಿನಗೆ ಹಿಡಿದು ತಂದು ಕೊಡಬೇಕೆಂದು ಯತ್ನ ಮಾಡಲು ಶ್ರೀರಾಮನ ತಮ್ಮನಾಗಿ ಕ್ರೂರ ಕಾಮಿಯಾದ ಲಕ್ಷ್ಮಣನು ನನ್ನನ್ನು ಹೀಗೆ ವಿಕಾರ ಮಾಡಿದನು. ಎಲೈ ರಾವಣನೇ, ನೀನು ಚಂದ್ರಮುಖಿಯಾದ ಆ ಸ್ತ್ರೀಯನ್ನು ಕಂಡೆಯಾದರೆ ಆಗಲೇ ಮದನ ಬಾಣಗಳಿಗೆ ಗುರಿಯಾಗುವೆ. ಆ ಸ್ತ್ರೀಯನ್ನು ಹಿಡಿದು ತಂದು ಹೆಂಡತಿಯನ್ನಾಗಿ ಮಾಡಿಕೊಳ್ಳಬೇಕೆಂಬ ಅಭಿಪ್ರಾಯವಿದ್ದ ಪಕ್ಷದಲ್ಲಿ ಈಗಲೇ ಬಲಗಾಲನ್ನು ಮುಂದಿಟ್ಟು ನಡೆ. ನೃಶಂಸನಾದ ರಾಮನನ್ನು ಕೊಂದು ರಾಕ್ಷಸರಿಗೆ ಸಂತೋಷವನ್ನುಂಟು ಮಾಡು. ನನ್ನ ಮಾತನ್ನು ಕೇಳಿ ಬಲಾತ್ಕಾರದಿಂದ ಆ ಸ್ತ್ರೀಯನ್ನು ಹಿಡಿದುಕೊಂಡು ಬಾ. ಇಷ್ಟರ ಮೇಲೆ ನಿನ್ನೊಳಗೆ ನೀನೇ ವಿಚಾರಿಸಿ ನೋಡು. ಕಾಲಾಳಾದ ಒಬ್ಬ ರಾಮನ ಅಮೋಘವಾದ ಬಾಣಗಳಿಂದ ಜನಸ್ಥಾನದಲ್ಲಿ ಹತರಾದ 14,000 ಮಂದಿ ರಾಕ್ಷಸರನ್ನು, ಕರದೂಷಣ ತ್ರಿಶಿರರನ್ನು ನೆನೆದು ಕಾಲೋಚಿತವಾದ ಕಾರ್ಯವನ್ನು ನಿಶ್ಚಯಿಸಿಕೋ ಎಂದು ಹೇಳಿದಳು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.